ಪಶ್ಚಿಮ ಘಟ್ಟಗಳನ್ನೇ ತೋಯಿಸ್ತಿರೋ ಆ ಎಡೆ ಬಿಡದ ಮಳೆ, ಆ ಮಳೆಯಲ್ಲೇ ಮುಳುಗಿ ಹೋದಂತಿದೆ ದೇವಪುರ ಅನ್ನೋ ಒಂದು ಊರು. ಇದನ್ನ ಊರು ಅನ್ನೋದಕ್ಕಿಂತ ಮುರಿದು ಬಿದ್ದ ವಿಗ್ರಹಗಳನ್ನ ಒಂದೆಡೆ ರಾಶಿ ಹಾಕಿದ್ರೆ ಹೇಗಿರುತ್ತೋ ಹಾಗೆ ಕಾಣಿಸುತ್ತೆ. ಇಲ್ಲಿ ಕಣ್ಣಿಗೆ ಕಾಣದ, ಹೆಸರೇ ಇಲ್ಲದ ಯಾವುದೋ ಒಂದು ಶಕ್ತಿ ಜನರ ಹಣೆಬರಹವನ್ನೇ ಬರೀತಿದೆ. ಈ ಇಡೀ ನಿಗೂಢತೆಯ ಕೇಂದ್ರಬಿಂದು ಒಬ್ಬ ತುಂಬಾನೇ ಸಾಮಾನ್ಯ ಕಂಬಳಿ ವ್ಯಾಪಾರಿ ಸಿದ್ದಪ್ಪ ಅಂತ. ಅವನೊಬ್ಬ ಇದ್ದಕ್ಕಿದ್ದಂತೆ ಕಣ್ಮರೆಯಾಗ್ತಾನೆ ಮತ್ತು ಅವನ ಜೊತೆಗೆ ದೇವಪುರದ ಕರಾಳ ರಹಸ್ಯಗಳ ಬಾಗಿಲು ಕೂಡ ತೆರೆದುಕೊಳ್ಳುತ್ತೆ. ದೇವಪುರವನ್ನ ಯಾರೂ ಪ್ಲಾನ್ ಮಾಡಿ ಕಟ್ಟಿದ್ದಲ್ಲ, ಅದು ತಾನಾಗಿಯೇ ಬೆಳೆದಿದ್ದು. ಒಂದು ರೀತಿ ಗೆದ್ದಲು ಹುತ್ತು ಇದ್ದ ಹಾಗೆ ಅಂಕುಡೊಂಕದ ಓಣಿಗಳ ನಡುವೆ ಸಾವಿರಾರು ರಹಸ್ಯಗಳನ್ನ ಬಚ್ಚಿಟ್ಕೊಂಡಿದೆ. ಇಲ್ಲಿ ಪ್ರತಿಯೊಂದು ಮನೆಯ ಗೋಡೆಗಳಿಗೂ ಕಿವಿ ಇದೆ ಅಂತಾರೆ. ಯೋಚನೆ ಮಾಡಿ, ಒಂದೇ ಒಂದು ಫೋನ್ ಕಾಲ್, ಅದು ಒಂದು ರಾಂಗ್ ನಂಬರ್, ಸಿದ್ದಪ್ಪನ ಇಡೀ ಬದುಕು ಕತ್ತಲಲ್ಲಿ ಕರಗಿ ಹೋಯ್ತು. ಹಾಗಾದ್ರೆ ಏನಿದು? ಕೇವಲ ಕಾಕತಾಳೀಯಾನ ಅಥವಾ ಯಾರೋ ಹೆಣೆದ ಒಂದು ವ್ಯವಸ್ಥಿತ ಜಾಲನ?
ಸಿದ್ದಪ್ಪನ ಕಥೆಯ ಬೇರುಗಳನ್ನ ಹುಡುಕಬೇಕಂದ್ರೆ ನಾವು ದೇವಪುರದ ಮಣ್ಣನ್ನಲ್ಲ, ಬದಲಿಗೆ ಇಲ್ಲಿನ ಏಲಕ್ಕಿ ವ್ಯಾಪಾರದ ವಿಷವರ್ತುಲವನ್ನೇ ಕದಕಬೇಕು.
ಇಲ್ಲಿನ ಸ್ಥಳೀಯರೇ ಹೇಳ್ತಾರೆ, ಏಲಕ್ಕಿ ವ್ಯಾಪಾರ ಅನ್ನೋದು ಒಂದು ಶಾಪ ಅಂತ. ಮಾರ್ವಾಡಿ ಜೈನ್ ಅನ್ನೋ ವ್ಯಾಪಾರಿಯೊಬ್ಬರ ಮಾತೇ ಇದಕ್ಕೆ ಸಾಕ್ಷಿ. ಏಲಕ್ಕಿ ವ್ಯಾಪಾರ ಮಾಡಿ ಉದ್ಧಾರ ಆದ ಒಬ್ಬನ ತೋರಿಸಿ ನಾನು ನನ್ನ ಜಾತಿಯನ್ನೇ ಬಿಡ್ತೀನಿ ಅಂತಾರೆ. ನೋಡಿ, ಇದು ಇಲ್ಲಿನ ಕಟು ಸತ್ಯ. ಈ ಮಾರುಕಟ್ಟೆಯಲ್ಲಿ ಅದೃಷ್ಟಗಳು ಒಂದೇ ರಾತ್ರಿಯಲ್ಲಿ ತಲೆ ಕೆಳಗಾಗುತ್ತಾರೆ. 4 ವರ್ಷಗಳ ಹಿಂದೆ ಒಂದು ಕೆಜಿಗೆ 800 ರೂಪಾಯಿ ಇದ್ದ ಬೆಲೆ ಕೇವಲ 15 ದಿನಗಳಲ್ಲಿ 120 ರೂಪಾಯಿಗೆ ಕುಸಿದು ಬೀಳುತ್ತೆ ಅಂದ್ರೆ ಯೋಚಿಸಿ. ಇದು ವ್ಯಾಪಾರ ಅಲ್ಲವೇ ಅಲ್ಲ, ಶುದ್ಧ ಜೂಜು.
ದೇವಪುರದ ವ್ಯಾಪಾರದ ಸೂತ್ರಗಳಿರೋದು ಈ ಊರಲ್ಲಲ್ಲ, ಎಲ್ಲೋ ದೂರದ ದೆಹಲಿ ಮತ್ತೆ ನ್ಯೂಯಾರ್ಕ್ನಿಂದ ಬರೋ ಆ ಅದೃಶ್ಯ ಕರೆಗಳಿದಾವಲ್ಲ, ಆ STD ಗೋಪುರದ ಮೂಲಕ ಇಡೀ ಊರಿನ ಜನರ ಹಣೆಬರಹವನ್ನೇ ಡಿಸೈಡ್ ಮಾಡ್ತವೆ. ಇಲ್ಲಿನ ನಿಜವಾದ ಬಾಸು ಯಾರಿಗೂ ಕಾಣಿಸೋದೇ ಇಲ್ಲ.
ದೇವಪುರದ ಈ ಅವ್ಯವಸ್ಥೆ ಇದ್ದಕ್ಕಿದ್ದಂತೆ ಹುಟ್ಟಿದ್ದಲ್ಲ, ಅದರ ಸುತ್ತಮುತ್ತಲಿನ ಕೊಳೆತ ಮತ್ತು ಭ್ರಷ್ಟಾಚಾರದ ಅಡಿಪಾಯದ ಮೇಲೆ ಇದು ಬೆಳೆದು ನಿಂತಿದೆ. ದೇವಪುರದ ಪಕ್ಕದಲ್ಲೇ ಇರೋ ಮೇದರಳ್ಳಿಯ ಕತೆ ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಕಾಲದಲ್ಲಿ ಬಿದಿರಿನ ಕರಕುಶಲ ಕಲೆಗೆ ಜೀವಂತವಾಗಿದ್ದ ಈ ಊರು ಇವತ್ತು ತನ್ನದೇ ಭೂತಕಾಲದ ನೆರಳಿನಲ್ಲಿ ಒಂದು ಪ್ರೇತ ನಗರಿಯಾಗಿ ಬದಲಾಗಿದೆ.
ನೋಡಿ, ಒಂದು ಆಧುನಿಕ ಆವಿಷ್ಕಾರ ಅಂದ್ರೆ ಪ್ಲಾಸ್ಟಿಕ್ ಮತ್ತು ಒಂದು ನೈಸರ್ಗಿಕ ವಿಕೋಪ. ಈ ಎರಡೂ ಸೇರಿ ಮೇದರಳ್ಳಿಯ ಬೆನ್ನೆಲುಬನ್ನೇ ಮುರಿದಾಕಿದ್ವು. ಆ ಖಾಲಿತನದಲ್ಲಿ ಭೂಗತ ಜಗತ್ತು ತನ್ನ ಬೇರುಗಳನ್ನ ಆಳವಾಗಿ ಚಾಚಿತು.
ಈ ಕೊಳೆತ ವ್ಯವಸ್ಥೆಯಲ್ಲಿ ಜುಗಾರಿ ಕ್ರಾಸ್ನ ಇಕ್ಬಾಲ್ನಂತಹ ಸಣ್ಣಪುಟ್ಟ ಭ್ರಷ್ಟ ಅಧಿಕಾರಿಗಳಿಗೂ ಒಂದು ಜಾಗ ಇದ್ದೇ ಇರುತ್ತೆ. ಆದರೆ ಅವರು ಕೂಡ ತಮಗಿಂತ ದೊಡ್ಡ ಕಣ್ಣಿಗೆ ಕಾಣದ ಶಕ್ತಿಗಳ ಮುಂದೆ ನಡುಗಲೇಬೇಕು. ಈ ಅದೃಶ್ಯ ಜಾಲ ಅನ್ನೋದು ಕೇವಲ ಹಣದ ವ್ಯವಹಾರ ಅಲ್ಲ, ಇದರ ಹಾದಿಯಲ್ಲಿ ಸಿಕ್ಕಿಹಾಕೊಂಡ ಅಮಾಯಕರ ರಕ್ತದ ಕಲೆಗಳು ಅಂಟುಕೊಂಡಿವೆ. ಊರಿನವರೆಲ್ಲ ಅವನನ್ನ ಹುಚ್ಚ ಅಂತ ಕರೀತಿದ್ರು. ಆದರೆ ಕುಂಟರಾಮ ನಿಜವಾಗಿಯೂ ಹುಚ್ಚನಾಗಿದ್ದನಾ ಅಥವಾ?
ಊರಿನವರು ಹುಚ್ಚ ಅಂತ ಕರಿತಿದ್ದ ಕುಂಟರಾಮ ನಿಜ ಹೇಳೋಕೆ ಶುರು ಮಾಡ್ದ. ಅಂದ್ರೆ ಊರಿನ ಶ್ರೀಮಂತರ ರಹಸ್ಯಗಳನ್ನ ಬಯಲು ಮಾಡೋಕೆ ಶುರು ಮಾಡ್ದ. ಅದೇ ಈ ಜಾಲದಲ್ಲಿ ಸತ್ಯಕ್ಕೆ ಬೆಲೆ ಸಾವ್. ಅವನ ಮಾತುಗಳೇ ಅವನಿಗೆ ಮರಣಶಾಸನ ಬರೆದವು.
ಈಗ ನೋಡಿ, ಇನ್ನೊಂದು ಮುಗ್ಧ ಜೀವ ತನಗೆ ಅರಿವೇ ಇಲ್ಲದಂತೆ ಈ ಆಟದ ಅತ್ಯಂತ ಅಪಾಯಕಾರಿ ಹಂತವನ್ನ ಪ್ರವೇಶ ಮಾಡ್ತಿದೆ.
ಸಂಜೆಯ ಮಬ್ಬು ಕವಿತಾ ಇದೆ. ಪೊದೆಗಳ ಮರೆಯಲ್ಲಿ ಒಂದು ಕಪ್ಪು ಕಾರ್ ನಿಂತಿದೆ. ಅದ್ರೊಳಗಿರೋ ದೌಲತ್ರಾಮ್ ಮತ್ತು ಕುಟ್ಟಿಯ ಹದ್ದಿನ ಕಣ್ಣುಗಳು ಆ ಹುಡುಗಿಯ ಮೇಲೆಯೇ ಇದೆ. ಅವರ ಉದ್ದೇಶ ಒಳ್ಳೇದಂತೂ ಖಂಡಿತ ಅಲ್ಲ.
ಇನ್ನೂ 10 ನಿಮಿಷ. ಇದು ಆ ಪಾತಕಿಗಳ ತಣ್ಣನೆಯ ಆದೇಶ. ಯಾಕೆಂದ್ರೆ ತಮ್ಮ ರಹಸ್ಯ ಕಾರ್ಯಾಚರಣೆಗೆ ಯಾವುದೇ ಸಾಕ್ಷಿ ಉಳಿಬಾರದು. ಪಾಪ ಆ ಹುಡುಗಿಯ ಅದೃಷ್ಟ ಅವಳ ಕೈಯಲ್ಲಿಲ್ಲ. ಹಾಗಾದ್ರೆ ಈ ಎಲ್ಲ ಘಟನೆಗಳ ಹಿಂದೆ, ಈ ಎಲ್ಲ ಭಯದ ಹಿಂದೆ, ಈ ಎಲ್ಲ ಹಿಂಸೆ ಹಿಂದೆ ಇರೋ ಆ ಅದೃಶ್ಯ ಶಕ್ತಿ, ಆ ಬಾಸ್, ಆದ್ರೂ ಯಾರು?
ಸಿದ್ದಪ್ಪ, ಕುಂಟರಾಮ, ಇಕ್ಬಾಲ್ ಇವರೆಲ್ಲರ ಕಥೆಗಳು ಬೇರೆ ಬೇರೆ ಅನ್ಸಬಹುದು. ಆದರೆ ಎಲ್ಲರ ಹಣೆಬರಹವನ್ನ ಬರೆದಿದ್ದು ಒಂದೇ ಒಂದು ಅದೃಶ್ಯ ಕೈ. ಇವರೆಲ್ಲರೂ ಆ ಒಂದೇ ಜಾಲದ ಬೇರೆ ಬೇರೆ ಎಳೆಗಳು ಅಷ್ಟೇ.
ಹಾಗಾದ್ರೆ ನಿಜವಾಗ್ಲೂ ಯಾರು ಆ ಬಾಸ್? ಕೇಳಿದ್ರೆ ಶಾಕ್ ಆಗತ್ತೆ. ಆತ ಒಬ್ಬ ವ್ಯಕ್ತಿಯೇ ಅಲ್ಲ, ಬದಲಿಗೆ ಈ ವ್ಯವಸ್ಥೆಯಲ್ಲಿ ಸಿಕ್ಕಿಬಿದ್ದ ಪ್ರತಿಯೊಬ್ಬರ ಭಯ, ದುರಾಸೆ ಮತ್ತು ನಂಬಿಕೆಯಿಂದಲೇ ಹುಟ್ಟಿಕೊಂಡ ಒಂದು ದೈತ್ಯ ಶಕ್ತಿ. ಅವರ ಭಯವೇ ಆ ಬಾಸಿನ ನಿಜವಾದ ಬಲ.
ಹಾಗಾಗಿ ಕೊನೆಗೆ ಒಂದು ಪ್ರಶ್ನೆ ಹಾಗೇ ಉಳಿಯತ್ತೆ. ಎಲ್ಲೆಡೆ ತಂತಿಗಳು ಜೋಡಣೆಯಾಗಿರುವ ಈ ಜಗತ್ತಿನಲ್ಲಿ ಆಚೆ ತುದಿಯಲ್ಲಿ ನಿಜವಾಗಿ ಮಾತನಾಡುವವರು ಯಾರು? ಅಧಿಕಾರದ ನಿಜವಾದ ಮುಖವಾದರೂ ಯಾವುದು? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?